ನಮಸ್ಕಾರ ಎಲ್ರಿಗೂ, ನಾನು Hamsa. ಇವತ್ತು ಆಂಧ್ರ ಸ್ಪೆಷಲ್ ಮಡಿಕೆ ಕಾಳು ಪೆಸರಟ್ಟು ಮಾಡೋಣ, ಬನ್ನಿ ನೋಡೋಣ. ಮೊದಲಿಗೆ ಒಂದು ಲೋಟ ಮಡಿಕೆ ಕಾಳು ತೊಗೊಂಡಿದ್ದೀನಿ. ಅದೆಲ್ಲ ಚೆನ್ನಾಗಿ ತೊಳೆದು ಹಿಂದಿನ ದಿನ ನೈಟು ಇದನ್ನು ನೆನೆಯೋಕೆ ಇಡ್ತಾಯಿದ್ದೀನಿ. ಎರಡು ಸಲ ತೊಳೆದ್ಬಿಟ್ಟು ನೀರು ಹಾಕಿ ಇಡ್ತಾಯಿದ್ದೀನಿ. ಓವರ್ ನೈಟ್ ಇದು ನೆನಿಬೇಕು. ಬೆಳಿಗ್ಗೆ ನೋಡಿ ನೆಂದ್ಬಿಟ್ಟು ಎಷ್ಟೊಂದಾಗಿದೆ. ಇದನ್ನ ಇವಾಗ ಇನ್ನೊಂದು ಸಲ ತೊಳೆದ್ಬಿಟ್ಟು ರುಬ್ಕೊಳ್ಳೋಣ. ಒಂದು ಜಾರಿಗೆ ಮಡಿಕೆ ಕಾಳು ಹಾಕ್ಕೊಂಡು, ನೆಂದಿರುವಂತಹ ಮಡಿಕೆ ಕಾಳು, ಶುಂಠಿ, ಪುದೀನ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಬರೋಣ. ಒಂದು ಪಾತ್ರೆಗೆ ಹಾಕ್ಕೋತಾ ಇದ್ದೀನಿ. ಇನ್ನೂ ಸ್ವಲ್ಪ ಕಾಳಿದೆ, ಸೆಕೆಂಡ್ ರೌಂಡ್ ಅದನ್ನು ರುಬ್ಕೊಂಬರೋಣ. ಇದಕ್ಕೆ ಶುಂಠಿ, ಪುದೀನ ಆ ಥರ ಏನೂ ಹಾಕ್ತಿಲ್ಲ, ಖಾಲಿ ಕಾಳು ರುಬ್ಕೊಂಬಂದೆ. ಒಂದು ಸ್ವಲ್ಪ ನೀರು ಜಾರಿಗೆ ಹಾಕಿ ಕುಲಿಕೆ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಬ್ಯಾಟರ್ ನೋಡಿ ಈ ರೀತಿ ಈ ಕನ್ಸಿಸ್ಟೆನ್ಸಿನಲ್ಲಿ ಇರಬೇಕು. ತುಂಬ ತೆಳುನೂ ಇರಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು. ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಸಣ್ಣದಾಗಿ ಹಚ್ಚಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಹೆಂಚಿಟ್ಟು ಸ್ವಲ್ಪ ಬಿಸಿ ಆದಮೇಲೆ ದೋಸೆ ಹಾಕೋಣ. ಇದನ್ನು ನಾವು ದೋಸೆ ಅಂತ ಕರಿಬೋದು, ಆಂಧ್ರದಲ್ಲಿ ಇದನ್ನು ಪೆಸರಟ್ಟು ಅಂತ ಕರೀತಾರೆ. ಇದು ಭಾಳ ಸ್ಪೆಷಲ್, ಅಲ್ಲಿ ಆಂಧ್ರದಲ್ಲಿ ಇದು ಭಾಳ ಸ್ಪೆಷಲ್ಲು ಬ್ರೇಕ್ಫಾಸ್ಟು. ಒಮ್ಮೆ ಮಾಡಿ ನೋಡಿ, ಹೆಲ್ತಿ, ಟೇಸ್ಟಿ, ಈಸಿ, ತುಂಬ ಚೆನ್ನಾಗಿರುತ್ತೆ. ಮಾಡಿ ನೋಡಿ ಒಮ್ಮೆ. ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಒಮ್ಮೆ ಮಾಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದು ನಾರ್ಮಲ್ ಹೆಸ್ರು ಕಾಳಲ್ಲಿ ಮಾಡ್ತಾರೆ, ಇದರಲ್ಲೂ ಮಾಡ್ತಾರೆ. ಬಟ್ ನಾರ್ಮಲಾಗಿ ಜನರಿಗೆಲ್ರಿಗೂ ಸಿಗೋದು ನಾರ್ಮಲ್ ಹೆಸ್ರು ಕಾಳೇ. ಇದು ಸಿಗೋದು ಭಾಳ ಕಡೆ ಕಡಿಮೆ, ಬಟ್ ಸಿಗುತ್ತೆ ಕೆಲವೊಂದು ಕಡೆ ಪ್ರಾವಿಷನ್ ಸ್ಟೋರಲ್ಲಿ ಸಿಗುತ್ತೆ. ತೊಗೊಂಡು ಬನ್ನಿ, ತುಂಬ ಚೆನ್ನಾಗಿರುತ್ತೆ, ತುಂಬ ಹೆಲ್ತಿ. ಮಾಡಿ ನೋಡಿ ಒಂದು ಸಲ, ತುಂಬ ರುಚಿಯಾಗೂ ಇರುತ್ತೆ ಇದು.
ಬೀಟ್ರೂಟ್ ಪಲ್ಯ ಕಾಯಿ ಚಟ್ನಿಯೊಂದಿಗೆ ಸರ್ವ್ ಮಾಡಿದ್ದೇನೆ ನೋಡಿ, ತುಂಬ ಚೆನ್ನಾಗಿದೆ. Thank you.